ಥೋ ಮಾದಪ್ಪಜ್ಜ, ನಿಮ್ಮ ಹುಚ್ಚ ಹಾಳಾಗಿತ್ತು. ಶೃಂಗೇರಿಗೆ ಹೋಗೋಕ್ಕಾಗ್ಲ ಅಂತೇಳಿ ಸಿಟ್ಕೊಂಡು ಊಟ ಬಿಟ್ರೆ ಲಾಸ್ ಯಾರಿಗೆ ಹೇಳಿ? ಕಾಡುಗಟ್ಲೆ ದಿನ ನೀವು ಎಷ್ಟು ಎನರ್ಜೆಟಿಕ್ ಆಗಿರ್ಬೇಕು. ನಾನು ಹಂಗಾರೆ ನಿಮ್ಮ ಹೇಳ ಮೇಲೆ ನಾನು ಒಂಚೂರು ಇದು ಮಾಡ್ಬೋದಂತ ಬಂದೆ, ನೋಡಿದ್ರೆ ನೀವು ಸಿಟ್ಕೊಂಡು ಕೂತೀರಿ. ಅಲ್ಲ, ದಿನ ತಟ್ಟು ತಗೊಳೋದ್ನು ಬೇಡ ಅಂದ್ರಂತಲ್ಲ, ಹೌದಾ? ಹಂಗೊಂದು ಮಾಡಬೇಡಿ. ನಮಗೆ ಬೀರ್ಗೀರ್ ತಂದರ ಪಾಪಣ್ಣಣ್ಣ? ನೀವು ಊಟ ಮಾಡಲ್ಲ ಅಂತ ಹೇಳಿ ಪಾರ್ವತತ್ತನ ಪಾಪ ಬೇಜಾರು ಮಾಡ್ಕಿ ಕೂತಾರೆ. ನಾನು ಹಂಗಾರೆ ಅವ್ರಿಗೆ ಒಂಚೂರು ಬೀರ್ ಕುಡ್ಸೋಣ ಇವತ್ತು ಅಂತ ಮಾಡಿದ್ದೆ. ನೀವೇ ಹಿಂಗಿದ್ರೆ ಎಷ್ಟಂದ್ರೆ ಮನೆ ಕಳಿಯಲ್ಲ ಮಾದಪ್ಪಜ್ಜ, ನೀವು ಹಿಂಗೊಂದು ಮಾಡಬೇಡಿ. ಆದ್ರೂ ಸುದ್ದಿ ಮಾತ್ರ ಹೇಳ್ಬೇಡ ನೀನು. ಸೊಟ್ಟಿ ವಾಲ್ ಹಿಟ್ಟಿತ್ತು, ಅದ್ರ ದಸೆಯಿಂದನೇ ಎಲ್ಲ ಆಗದು. ಅಲ್ಲ, ನಿನ್ನೆ ಘನ ಮಾಡಿ ಹೇಳದ ಸುಕ್ಲಿಂಡೆ ಮಾಡ್ಕೊಡ್ತೀನಿ ಅಂತ. ಎಂದು ನೋಡಿದ್ರು ಅನಿಲ್ ಹೇಳನೆ ಬೇಡ ಅಂತೆ ಅಂತ. ಹೌದಾ ನೀ ಹೇಳಿದ್ ಹೌದಾ? ಇಂದ ಬರಲ್ಲ ಶೃಂಗೇರಿಗೆ ಹೋಗೋದು ಬೇಡ ಅಂತ ನೀ ಹೇಳಿದ್ ಹೌದಾನೆ ಹೇಳು. ಏನು ಅತ್ತೆ ಸೊಸೆ ತಾಯಿ ಮಗ ಅಂತೇಳಿ ಏನು ಸ್ವಲ್ಪ ನಾಟಕ ಮಾಡ್ತಾರೆ ಅಂತ ಮಾಡಿಯಾ? ನಾ ಸುಮ್ಮನೆ ಗೇಯಕ್ಕೊಂದೆಯಾ ಈ ಮನೇಲಿ? ಇಲ್ಲ ಇಲ್ಲ, ಅದನ್ನ ಹೇಳಿದ್ರು ನಾವು ಒಪ್ಪಲ್ಲ ಮಾದಪ್ಪಜ್ಜ. ಪಾರ್ವತತ್ತಿ ಭಾಳ ಆಸೆ ಇದೆ ನಿಮ್ಮ ಮೇಲೆ, ಎಷ್ಟು ಬೇಜಾರು ಮಾಡ್ಕೊಂಡು ಕೂತಾರೆ ಅಲ್ಲಿ ಗೊತ್ತಾನ? ಎಲ್ಲ ಬರೀ ನಾಟಕಲ್ಲನ, ಬರೀ ನಾಟಕ ಅಲ್ಲನ. ನಾ ಇದು ಮಾಡಿದ್ರೆ ಅದಕ್ಕೆ ಅಂತ ಬೇಜಾರಾಗ್ತದ ನೀ ಹೇಳ್ತೀಯಲ್ಲ. ಇಡೀ ಒಂದು ವರ್ಷ ಆತನ ದೇವಸ್ಥಾನಕ್ಕೆ ಹೋಗೋಣ ಇಬ್ರು ಒಟ್ಟಿಗೆ ಅಂತ ಹೇಳಿ ಒಂದು ವರ್ಷ ಆತನ ಹೇಳ ಬರ್ತದೆ ಅಂತ ಮಾಡಿಯಾ? ಇಂದ ಪುಳ್ಳಿಗೆ ಹುಷಾರಿಲ್ಲ, ಇಂದ ಪಾಪಣ್ಣಗೆ ಹುಷಾರಿಲ್ಲ, ಇಂದ ಸಾರದ ಕೆಲಸ ಜಾಸ್ತಿ, ಇದೇ ಹೇಳೆ ಮಾಡ್ತಾ ಕುತ್ಕೊಂಡದ. ಹಂಗ ನಾ ಇನ್ನು ಯಾವಾಗ ಹೋಗೋದು ನೋಡೋಣ ಹೇಳ. ಐದು ಕಾಲದಲ್ಲಿ ಹೋಗ್ಬೇಕಿತ್ತು, ಆವಾಗ ಒಂಥರ ಹುಡುಗಾಟಿಕೆ ವಯಸ್ಸು ಗೊತ್ತಾಗ್ಲ. ಈಗ ಹಂಗಾರೆ ಒಂದು ಹೆಂಡತಿ ಜೊತೆ ಹೋಗೋಣ ಅಂತ ಆಸೆ ಇರ್ತದ ಇರಲ್ಲ ನಂಗೆ? ಅದ್ರಲ್ಲಿ ಏನು ತಪ್ಪು ನೋಡೋಣ ಹೇಳ. ಒಂದ್ಸಾರಿಗೆ ಹೇಳ್ತಪ್ಪ ಇಬ್ರು ಹೋಗೋಣ ಅಂತ. ಏನು ಸೊಸೆ ಆಚೆಗೆ ಬಂದು ನಿಂತ್ಕೊಂಡೆ ಅಂತ ಸನ್ನೆ ಮಾಡ್ತಾ ಎಂತದ ಒಪ್ಪದೆ ಹೋಗ್ಬಿಡ್ತಲ್ಲ. ನೀವು ಹೋಗೋದು ಬೇಡ, ನಾನು ಬರಲ್ಲ ಅಂತ ಕುತ್ಕೋತ. ಉಂಗ್ಲ ಒಂದು ತಕ್ಕೊಡು ಅಂದ್ರೆ ತಕ್ಕೊಡ್ಲ ನೀ ಹೇಳ್ತೀಯಾ? ಪುಣ್ಯಕ್ಕೆ ಬಸ್ ಚಾರ್ಜಿಗಾಗಷ್ಟು ದುಡ್ಡೊಂದಿತ್ತು. ನಾನು ಈ ತಿಂಗಳಿಂದ ಇದು ಮಾಡ್ತೀನ ಮಾಡ್ತೀನಿ, ನನ್ನ ದುಡ್ಡು ನಾನೇ ಇಟ್ಕೋತೀನಿ. ಇವಳು ದೊಡ್ಡ ಹೆಗ್ಗುಡ್ತಿ ಅಂತ ಇವಳ ಕೈಲಿ ಕೊಡಕ್ಕೆ ಹೋಗಿ ಎಲ್ಲಿಗಾರು ಹೋಗೋದಾದ್ರೆ ಈ ಕಪೇಸ್ತ ನಿಂತ್ಕೋಬೇಕು. ಕೊಡು ನನ್ನ ದುಡ್ಡು ಕೊಡು, ನನ್ನ ದುಡ್ಡು ಕೊಡು ಅಂತ. ನಾ ಏನು ಖರ್ಚು ಮಾಡ್ತೀನ? ಇಲ್ಲ, ಹಿಂಗೆ ಬೇಕಂದಾಗ ನಂದು ಇದನ್ನು ತಂದ್ಕೊಂಡು ಬಿಟ್ರೆ ಮತ್ತೆ ಎಂತ ಖರ್ಚು ಮಾಡ್ತೀನಿ ನಾನು? ಅಲ್ಲ ಹೌದಪ್ಪ, ನಾನು ನೋಡ್ತೀನಿ ನೀವು ಖರ್ಚೇನು ಮಾಡಲ್ಲ. ಆದರೂ ನೀವು ಕೇಳ್ದಾಗ ಪಾರ್ವತತ್ತೇನಿಲ್ಲ ಅಂತ ಹೇಳಲ್ಲ, ಅವ್ರ ಹತ್ರನೇ ಕೊಡಿ, ಜೋಪಾನ ಮಾಡಿ ಇಟ್ಟು ಕೊಡ್ತಾರೆ. ಇಲ್ಲ ಅನಿಲ್ ಹುಡುಗ ನಿನ್ನ ಹತ್ರ ಹೇಳೋದೊಂದೆ ಅಂತ ಅವಳಿಗೆ ಬತ್ತ ಬತ್ತ ಎದೆಲಿ ಭಾಳ ನಣ ಕಟ್ಟಿದೆ. ಈಗ ಸೊಸೆ ಒಂದು ದುಡಿಯಕ್ಕೆ ಶುರು ಮಾಡ್ಯದ, ಏನು ತಿಂಗಳಿಗೆ ಇಂತಿಷ್ಟು ಅಂತ ಕೊಡ್ತಿರ್ಬೇಕು. ಇಲ್ಲಿದ್ರೆ ಏನು ಕೆಲಸ ಸ್ವಲ್ಪ ಮಾಡ್ತದೆ ಅಂತ ಮಾಡಿಯಾ? ಅರ್ಧ ಹಸಿ ಕೆಲಸ ಇದೇ ಮಾಡ್ತದ. ನಾನು ಎಂತಾರು ಒಂದು ಲೋಟ ಕಾಫಿ ತಂದು ಕೊಡು ಅಂದ್ರೆ ತಂದು ಕೊಡೋಕ್ಕಾಗಲ್ಲ, ಸುಸ್ತು ಅಂತದೆ. ಸೊಸೆ ಎಂತ ಹೇಳಿದ್ರು ಮಾಡ್ತದೆ ಗೊತ್ತಾನ? ಅತ್ತೆ ಸೊಸೆ ಇಬ್ರು ಬಾಲಂಜಿಗೆ ಥರ ಇರ್ಬೇಕು.
ನೀವೊಂದು ಕೆಲಸ ಮಾಡಿ, ತಿಂಗಳಿಗಿಂತಿಷ್ಟು ನಿಮಗೂ ಬೇಕು ಅಂತ ಹೇಳ್ಬಿಡಿ, ಸರಿ ಆಗ್ತದೆ. ಏನಿಲ್ಲ, ನಿಂಗೆ ಹಂಗಾರೆ ಬುದ್ಧಿವಾಸ ಇಲ್ಲ ನಮ್ಮ ಮಾರಯ್ಯ. ಮೊದಲೇ ಅವರು ಒಂದು ತರ್ದರು, ನಾಳೆಯಿಂದ ಹಂಗೆ ಹೇಳ್ತಾ ಕೂತ್ಕೋತಾರೆ ಗೊತ್ತನ.
ಇಚ್ಚಿಗೆ ಬರ್ಲಿ ಅಂತ ಕಾಯ್ತಿದ್ದೇನೆ, ಇನ್ನು ಕೆಂಪು ಮಂಡೆ ತಿಪ್ಪಳಿಸ್ ಕಳಿಸ್ತಾ ಇದ್ರಿ ಯಾಕೆ? ನೀನು ಬಾ, ಈಚೆಗೆ ಬಾ.
ಅಲ್ಲ ಮಾದಪ್ಪಜ್ಜ, ಒಂದು ಕೆಲಸ ಮಾಡೋಣ. ಈಗ ಅಡ್ಕೆ ಕೊಯ್ಲೆಲ್ಲ ಹೆಂಗೋ ಆತದಲ್ಲ, ಅಡ್ಕೆ ಖರ್ಚು ಹಾಕಿದ ಕೂಡಲೇ ನಿಮ್ಮ ಪಾಲ್ ನೀವು ತಗೊಳ್ಳಿ, ನಾನು ನೀವೇ ಹೋಗೋಣ ಅತ್ಲಾಗ ದೇವಸ್ಥಾನಕ್ಕೆ. ಎಲ್ಲೆಲ್ಲಿ ಹೋಗ್ಬೇಕೋ ಅಲ್ಲೆಲ್ಲ ತಿಂಗಳು, ಒಂದು ತಿಂಗಳು ಬೇಕಾದ್ರೆ ಆಗಲಿ, ತಿರುಗಿ ಬಂದ್ಬಿಡೋಣ, ಆಗಲ್ಲ? ಒಳ್ಳೆ ಕೇಳಿದೆ. ನೀನು ಹೆಂಡತಿ ಜೊತೆಗೆ ಬಾ, ನಾನೊಬ್ಬ ಏನ ನಿಮ್ಮ ಹಿಂದ್ಗಡೆ ನಿಮ್ಮ ಬಾಲ ಹೋಗೋದಾರೆ ಪಾರ್ವತಿ ಜೊತೆಗೆ ಹೋಗೋದು, ಅದು ಬರ್ದೆ ಎಲ್ಲಿಗೂ ಹೋಗಲ್ಲ. ಅದಕ್ಕೂ ಆಸೆ ಇದೆಯಾ, ಅವಕ್ಕನ್ನ ಆಸೆ ಇದೆ ಒಂಥರ ಸೆಡಕ್ ಮಾಡೋದು, ಮತ್ ಮತ್ ಕೇಳಲಿ ಮತ್ ಮತ್ ಕೇಳಲಿ ಅಂತ. ಹಂಗಾರೆ ಒಂದು ಕೆಲಸ ಮಾಡಿ, ಪಾಪಣ್ಣಣ್ಣ ಶಾರದಕ್ಕ ಫಸ್ಟ್ ಹೋಗ್ಲಿ, ಅವ್ರು ಹೋಗಿ ಬಂದ್ಮೇಲೆ ನೀವು ಪರ್ವತತ್ತೆ ಹೋಗಿ, ಆಗಲ್ಲ? ಅವರಿಬ್ರು ಗಂಡ ಹೆಂಡತಿ ಬಹಳ ಚೆನ್ನಾಗದ್ದಾರೆ, ಜಗಳ ಗಿಗಳ ಮಾಡ್ಕೊಳಲ್ಲ ಈಗಲ್ಲ. ಚೆನ್ನಾಗಿ ಇರೋದು ಬಿಟ್ಟ ಬಹಳ ಗನಾಗದಾರ, ಇದ್ರ ಎದುರು ಜಗಳ ಮಾಡ್ಕೊಂಡಂಗೆ ನಾಟಕ ಮಾಡೋದು. ಇದು ಒಂದ್ ನಮ್ನಿ ಬೊಡ್ಡು ತಲೆ ಅಲ್ಲನ, ತಲೆ ಒಳಗೆ ಬುದ್ಧಿ ಇಲ್ಲ, ಜೀವ ಒಂದು ಬೆಳೆಸ್ಕೊಂಡಿದೆ ಬಿಟ್ರೆ ಬುದ್ಧಿ ಕಮ್ಮಿ, ಗೊತ್ತಾಗಲ್ಲ ಇದಕ್ಕೆ. ಮಗ ಸೊಸೆ ಯಾಚನೆ ಮಾಡ್ಕಿತಾ ಇದಾರೆ ಅಂತ ಮಾಡ್ತದೆ. ಹೇಳ್ತೀನಿ, ಏನು ಯಾರ ಹತ್ರ ಹೇಳಕ್ಕಾಗಲ್ಲ ಅಂದೆ. ಒಂದಿನ ಏನು ಕತ್ಲೆಗೆ ಜಗಳ ಅಂದ್ರೆ ಗಂಡ ಹಿಡ್ತಿದ್ ಹಂಗೆ ಹೆಂಗಲ್ಲ. ಇದು ನೋಡ್ತೀನಿ ಯಾರು ಕೂತ್ಕೊಂಡು ಮಗ ಸೊಸೆ ಸಿಟ್ಕೊಂಡಾರೆ, ಒಬ್ರಿಗೊಬ್ರು ಮಾತಾಡಲ್ಲ ಅಂತ ಹೇಳ್ತಾ ಕೂತದೆ. ನಾ ಎಂಥಾರಾಗ್ಲಿ ಅಂತ ಒಳಗೆ ಹೋಗ್ತೀನಿ, ಒಲೆ ಸರ ಕೂತ್ಕೊಂಡು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ನಿಂತ್ಕೊಂಡಾರೆ. ನೀ ಹೇಳ್ತೀಯ, ನಂಗೆ ಒಂಥರ ನಾಚಿಕೆ ಆದಂಗತ್ತ. ಈಚೆಗೆ ಬಂದೆ ನಾನು. ಅದೇ ಹಂಗಾರೆ ನಾನು ಇದ್ರ ಕೈ ಹಿಡ್ಕೊಳಕ್ ಹೋಗ್ತೀನಿ ನೋಡಿ ಸುಮ್ಮನಿರ್ಲೆ, ಅಯ್ಯೋ ಮಗದಾನೆ ಅಯ್ಯೋ ಸೊಸೆದೆ ಅಂತೇಳಿ ಕೈ ತಟ್ಟರ್ಸ್ಕೊಂಡು ಹೋಗ್ತಿರ್ತದೆ. ಹಂಗಾರೆ ನಾನು ಯಾವಾಗ ಹಿಡ್ಕೊಳದ? ಥೋ, ಗೋಳ್ ಗೋಳೆ ಬಿಡಿ ನಿಮ್ದು, ನಂಗೆ ಒಂಥರ ಬೇಜಾರಾದಂಗೆ ಆಗ್ತದೆ. ಒಂದು ಕೆಲಸ ಮಾಡಿ ಮಾದಪ್ಪಜ್ಜ, ಇಂತಿಷ್ಟು ದುಡ್ಡು ಅಂತ ಕೊಟ್ರೆ ನಿಮ್ಮಿಬ್ಬರನ್ನೇ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಕರ್ಕೊಬರ್ತಾರೆ. ಈ ಸತಿ ಪಾಪಣ್ಣನ ಹತ್ರ ಕೇಳಿ ಹೇಳ್ತೀನಿ, ಟೂರ್ ಹೋಗೋಕೆ ದುಡ್ಡು ಬೇಕು ಅಂತ.
ಅಯ್ಯೋ, ನಿನಗಿವತ್ತು ಗಿರಾಚಾರ ಕೆಟ್ಟಿದ್ದೆ ಹೌದು. ನಾಳೆ ಬರ್ತೀನ, ನಿಮ್ಮ ಮನೆಗೆ ಬರ್ತೀನಿ. ನಿನ್ನಪ್ಪ ಅವನ ಹತ್ರ ಹೇಳ್ದೆ ಇದ್ರೆ ಯಾಕೆ ಕೇಳು. ಈ ನಮ್ನೆ ಹಾಲು ಹರಿಸ್ತಾ ಕೂತಾನಲ್ಲ ಅಲ್ಲಿ, ಎಂತಾರ್ ಮಾಡೋದು ಊಟಕ್ಕೆ ಕೆಲ್ಸಕ್ಕೆ ಬಾರ.
ಹಂಗೂ ಎಲ್ಲ ಅದೇನ ಆಗಿದ್ದಾತ. ಹಂಗಾರೆ ನಾನು ಪಾರ್ವತಿ ಹೋಗೇ ಬಿಡ್ತೀವಿ, ಬೇಕಾದ್ದಾಗ್ಲಿ. ಯಾರು ಇಲ್ಲದೆ ಇದ್ರೆ ಇದು ನನ್ನ ಹತ್ರ ಗನಾಗೆ ಇರ್ತದೆ. ಮಗ ಸೊಸೆ ಇರೋಷ್ಟೊತ್ತಿಗೆ ಹಂಗೆ ಮಾಡೋದಷ್ಟೇಯ.
ಇದು ಒಳ್ಳೆ ಗ್ರಾಚಾರ ಆತಲ್ಲ. ಈ ನಮ್ಮ ದಸೆಯಿಂದನೇ ಹಿಂಗೆ ಆಗ್ತದೆ ಅಂದ್ರೆ ಅತ್ಲಾಗೆ ನಾನು ಎಲ್ಲಾರು ಒಂದು 4 ದಿನ ಮನೆಗೆ ಹೋಗಿ ಬರ್ತೀನಿ, ಅಮ್ಮವ್ರ ಮನೆಗೆ ಹೋಗಿ ಬರ್ತೀನಿ. ನೀವು ಎತ್ಲಾಗಾರ ಹೋಗ್ರಿ, ಗಂಡ ಹೆಂಡತಿ ಇಬ್ಬರೇ ಮನೇಲಿ ಇರಲಿ ಅತ್ಲಾಗೆ. ಎಂತ ಮಾಡೋದು ಮತ್ತೆ? ಸಿಕ್ಕಿದ್ರಲ್ಲಿ ಹಿಡಿದು ಕೊಟ್ಟರೆ ಕೊಟ್ಟೆ ನಾನೀಗ.
ಏನಾ ಹುಚ್ಚು ಗಂಡಸು ಮಾತಾಡ್ತದೆ ಅಂತ ಹೇಳಿ ಏನ ಹಿಡ್ದು ಕಿರ್ದು ಅನ್ನೋದಿಲ್ಲ, ಎಂತ ಮಾತಂತ ಆಡ್ತಿದೀಯ?
ಅವ್ರಿಗೆ ನಾಚಿಗೆನೇ ಏನ ಮಾದಪ್ಪಜ್ಜ ಮನೇಲೆಲ್ಲ ಇರೋಷ್ಟೊತ್ತಿಗೆ? ಅಲ್ಲ, ನೀವು ಮದುವೆ ಸುರೂನಲ್ಲಿ ಹೆಂಗೆ ಮಾಡ್ತಿದ್ರೆ? ಹಿಂಗೆ ಮಾಡ್ತಿದ್ರ ಪಾರ್ವತತ್ತೆ? ಮದುವೆ ಸುರೂನಲ್ಲಿ ನಂಗೆ ಇಷ್ಟು ಆಸೆ ಇರಲ್ಲ, ಈಗಿದ್ದಷ್ಟು ಆಸೆ ಅವಾಗಿರ್ಲ. ಒಂದು ಜಾತಿ ತಿರ್ಪಾಟ ಮಾಡೋಣ ಅಂತ ಕಾಣೋದು ಅವಾಗ. ಮನೆ ಒಳಗೆ ನಿಂತು ನೀರು ಕುಡಿಯೋಕಾತಿರ್ಲ. ಅಪ್ಪ ಇರೋ ತನಕ ನಾ ಮನೆ ಬದಿ ಬರ್ಲೇ ಇಲ್ಲ. ಎಲ್ಲ ಬೆಳಗ್ಗೆ ಹೋಗ್ಬಿಟ್ರೆ ಕತ್ಲೆ ಸುರಿಗೆ ಮನೆಗೆ ಬರೋದು ಹಂಗೆ. ಅಪ್ಪಯ್ಯ ಮುಲ್ಗದ ಮೇಲೆ ಬತ್ತಿದ್ದೆ. ಅಪ್ಪಯ್ಯ ಹೋದ್ಮೇಲೆ ಚೂರು ಮನೆ ಕಡೆ ಜವಾಬ್ದಾರಿ ತಗೊಂಡೆ. ಇದು ಸ್ವಲ್ಪ ಜೋರಾತ ಬಂತು. ನಮ್ಮಮ್ಮ ಕಿವಿ ಕೇಳ್ತಿರ್ಲಲ್ಲ, ಆದ್ರೆ ಇದ್ರನ್ನೇ ಎಂತಾರು ಹಿಂಗೆ ಹಾಲು ಹರಿತಿದ್ದೆ, ಅದು ಕೇಳಿಸ್ತಿರ್ಲ. ಇದಕ್ಕೆ ಗೊತ್ತಾಗೋದಲ್ಲ, ನಾಚಿಕೆ ಮಾಡ್ಕೊಂಡು ಆಚೆಗೆ ಹೋಗ್ತಿತ್ತು. ಬಹಳ ಘನ ಕಾಣ್ತಿತ್ತು ಅವಾಗ.
ಪಾಪಣ್ಣ, ಒಳ್ಳೆ ಮಾತಲ್ಲಿ ಹೋಗಿ ಆ ಹುಡುಗನ ಒಳಗೆ ಎಳ್ಕೊ ಬತ್ತೀಯೇ ಇಲ್ಲ. ಏನು ಎಂತ ಅಲೆಸ್ತಾ ನಿಂತೀರಾ? ಏನ್ ಹರಿಕತೆ ಅಲೆಸ್ತಾ ನಿಂತೀರಾ?
ನಾನು ಅವನು ಸರ್ಗೆ ಎಂತ ಮಾಡ್ತಿದ್ದೆ ಗೊತ್ತಾನ? ಅದಂಗ ಆಚೆಗೆ ಹೋದ ಕೂಡಲೇ ಸಿಟ್ಕೊಂಡು ಹೆರ್ಗೆ ಹೋಗೋನ್ ಹಂಗೆ ಮಾಡೋದು. ಹೆದ್ರಿಕಾತಿತ್ತಲ್ಲ ಅದಕ್ಕೆ, ಎಲ್ಲಿ ಮತ್ತೆ ಈಗ ಮೊದ್ಲಿನ ಹಂಗೆ ಹೋಗೇ ಬಿಡ್ತಾರೇನಂತ. ಹಗೂರಕ್ಕೆ ಬಂದು ಬಾಗ್ಲು ಸಂದಿಲಿ ಇಣಕ್ ನೋಡೋದ, ನಾ ಕಿರ್ಗಣ್ಣಲ್ಲೇ ನೋಡೋದು. ಬಹಳ ಗಾನಾಗಿತ್ತ ಅವಾಗ, ಬಹಳ ಗಾನಾಗಿರ್ತಿತ್ತು. ಈಗಲೂ ಹಂಗೆ ಇರ್ಬೇಕು. ಎಂತ ಸನಿಗಟ್ಟಿದ್ ನಾನು ಕಂಡ್ರೆ ಆಗ್ದಿದ್ದಂಗೆ ಮಾಡ್ತದೆ.
ನೀವೇನೇ ಹೇಳಿ ಅಮ್ಮ, ತಪ್ಪು ನಿಮ್ಮ ಕಡೆಯಿಂದನೇ. ಈಗ ನಾವಿದ್ದಾಗ ಒಂಥರ, ಇಲ್ದಿದ್ದಾಗ ಒಂಥರ, ಎಂತಕ್ಕೆ ಇರ್ಬೇಕು ನೋಡೋಣ ಹೇಳಿ. ಹಂಗಾಗಿ ಅವ್ರಿಗೊಂಥರ ಸಿಟ್ಟು ನಮ್ಮ ಮೇಲೆ. ನನ್ನ ಕಂಡ್ರೆ ಅರ್ಧ ಅದಕ್ಕೆ ಆಗಲ್ಲ. ಅವತ್ತು ಬಾಗ್ಲ ಹತ್ರ ನಿಂತಿದ್ರೆ ನಂಗೇನು ಗೊತ್ತು ಹಿಂಗೆ ಅಂತ, ಈಚೆಗೆ ಬಲ್ಲಿ ಅಂದೆ. ಅವತ್ತೇ ಸಾಯಂಕಾಲ ಭಾಳ ಬೈದ್ರು ನನಗೆ, ಎಂತಕ್ಕೆ ಅಂತ ಈಗ ಗೊತ್ತಾತ ಅದೇ.
ಎಲ್ಲರೂ ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡು ಇದ್ರಂದಾತು. ನನ್ಗ ಆಗ ಅಲ್ವರ್ಕಿಗೆ ಈಗ ನಾನು ಏನ್ ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ. ಏನಿಲ್ಲ ಹುಡುಗ, ಬತ್ತೀಯಾ ಇಲ್ಲ ಸುಮ್ಮನೆ ಎದ್ದು ಒಳಗೆ?
ನೋಡು ನೋಡಲ್ಲ, ಹೇಗಿರ್ತೇನಲ್ಲ ನಾ, ಊಟ ಕರ್ಕೊಬಾ ಅಂತ ಹೇಳ್ತಾ ಇದೆ ಅಲ್ಲ. ನಾ ಬರಲ್ಲ ಅಂತ ಹೇಳು, ಬರಲ್ಲ ಅಂತ ಹೇಳಿನಿ ಅಂತ ಹೇಳು ನೋಡೋಣ. ಬರ್ತದೆ, ಆದ್ರೆ ಬಂದು ಕರ್ಕೊಂಡು ಹೋಗ್ತದೆ ನೋಡ್ಬೇಕಾರೆ.